ಇದು ನೋಡಿ ಬಟಾಣಿ ಚಾಟ್ ತುಂಬ ಚೆನ್ನಾಗಿರುತ್ತೆ. ನೋಡಿದವರೆಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಹೇಳ್ತಾ ಇದೆ ಲೈಕು ಕಾಮೆಂಟ್ಗಳೆಲ್ಲ ಕಮ್ಮಿ ಬರ್ತಾಯಿದೆ ಅಂತ. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೀವು ಅದು ಮಾಡೋದ್ರಿಂದ ನಂಗೆ ಸ್ವಲ್ಪ ಮುಂದೆ ಹೋಗುತ್ತೆ, ಎಲ್ರಿಗೂ ಶೇರ್ ಆಗುತ್ತಲ್ವ, ಅದಕ್ಕೋಸ್ಕರ. ನಾನು ಮೊನ್ನೆ ತಾನೇ ಮಾಡಿದ್ದೆ ಬಟಾಣಿ ಚಾಟ್, ತುಂಬ ಚೆನ್ನಾಗಿತ್ತು. ಅದಕ್ಕೆ ಮತ್ತೊಂದು ಸರ್ತಿ ಮಾಡ್ತಾಯಿದ್ದೀನಿ. ಮೊನ್ನೆ ವೈಟ್ ಬಟಾಣಿ, ಇವತ್ತು ಗ್ರೀನ್ ಬಟಾಣಿ. ಇವಾಗ ನೋಡಿ ಬಟಾಣಿಗೆ ಆಲೂಗಡ್ಡೆ ಹಾಕಿ ಒಂದು 7-8 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. 8 ಗಂಟೆ ಟೈಮ್ ನೆನೆಸ್ಬಿಟ್ಟು ಬಾಣಲಿ ಇಟ್ಟು ಎಣ್ಣೆ ಜೀರಿಗೆ ಹಾಕ್ತಾಯಿದ್ದೀನಿ. ಟೊಮೊಟೊನು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಮೆತ್ತಗೆ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕಿದ ಜಾಗದಲ್ಲಿ ಬೆಣ್ಣೆ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟವೋ ಹಾಕ್ಕೊಳ್ಳಿ, ನನಗೆ ಎಣ್ಣೆನೇ ಇಷ್ಟ, ಅದಕ್ಕೆ ಎಣ್ಣೆನೇ ಹಾಕಿದ್ದೀನಿ. ಇದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಇಷ್ಟೇ ನೋಡಿ ಖಾರ ಹಾಕೋದು ನಾನು. ಇನ್ನು ಚಿಲ್ಲಿ ಪೌಡ್ರ್ ಏನೂ ಹಾಕ್ತಾಯಿಲ್ಲ, ಧನಿಯಾ ಪೌಡ್ರು ಇಲ್ಲ, ಜೀರಾ ಪೌಡ್ರು ಒಂದು ಹಾಕ್ತೀನಿ ಅಷ್ಟೇ. ಇಷ್ಟಿಗೆ ಎಷ್ಟು ಚೆನ್ನಾಗಿರುತ್ತೆ, ಮಸಾಲೆಗಳು ಕಮ್ಮಿ, ತಿನ್ನೋಕೆ ಟೇಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾವು ಇದು ಮಾಡಿಕೊಂಡ್ರೆ ಮನೆಯಲ್ಲೇ ಹೊರಗಡೆ ಹೋಗಿ ತಿನ್ನೋದೇ ಇಲ್ಲ ಪಾನಿಪುರಿ ಏನು, ಅಷ್ಟು ಚೆನ್ನಾಗಿರುತ್ತೆ. ಈ ಬಟಾಣಿ ಬೆಂದಿದೆ ನೋಡಿ ಚೆನ್ನಾಗಿ. 8 ಗಂಟೆ ಟೈಮ್ ನೆನೆಸ್ಬಿಟ್ಟು ಒಂದು 6-7 ವಿಸಿಲ್ ಹಾಕ್ಸ್ಕೋಬೇಕು, ಮೆತ್ತಗೆ ಬೆಂದುಬಿಡುತ್ತೆ. ಇದಕ್ಕೆ ಒಂದು ಅರ್ಧ ಮೆತ್ತಗೆ ಮಾಡ್ಕೋಬೇಕು ಬಟಾಣಿ, ಇನ್ನು ಅರ್ಧ ಹಂಗೆ ಇರಲಿ. ಆಲೂಗಡ್ಡೆ ಹಾಕ್ಬಿಟ್ರೆ ಸ್ವಲ್ಪ ಗ್ರೇವಿ ಗಟ್ಟಿಗೆ ಬರುತ್ತೆ, ಟೇಸ್ಟೂ ಚೆನ್ನಾಗಿ ಬರುತ್ತೆ. ಒಂದು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಸ್ವಲ್ಪ ಅರಿಶಿನ ಹಾಕಬೇಕು, ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಬೇರೆ ಏನು ನೋಡಿ ಎಷ್ಟು ಚೆನ್ನಾಗಾಗುತ್ತೋ. ಜೀರಿಗೆ ಪೌಡ್ರ್ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಜೀರಿಗೆ ಘಮ ಇರೋಕ್ಕೆ ಚೆನ್ನಾಗಿರುತ್ತೆ, ತುಂಬಾ ರುಚಿ ಕೊಡುತ್ತೆ. ಚಿಕ್ಕ ಮಕ್ಕಳು ಎಲ್ಲರೂ ತಿಂತಾರೆ. ನಾನು ನಮ್ಮ ಮಕ್ಕಳಿಗೋಸ್ಕರ, ಮೊಮ್ಮಕ್ಕಳಿಗೋಸ್ಕರ ಸ್ವಲ್ಪ ಬಟಾಣಿ ಬೆಂದಿರೋದು ಸೈಡಿಗೆ ತೆಗೆದಿಟ್ಟಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಟ್ರೆ ಅವ್ರು ಕೂಡ ಆರಾಮಾಗಿ ತಿಂದರು. ರುಚಿ ಅಂದರೆ ರುಚಿ ನೋಡಿ ಅಷ್ಟು ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳೋದೆ ನೋಡಿ. ತುಂಬ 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 ಅಂದರೆ ತುಂಬ ರುಚಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಈಸಿಯಾಗಿ ಮಾಡ್ಕೋಬೋದು, ಹೊರ್ಗಡೆ ಹೋಗೋಷ್ಟೇ ಇಲ್ಲ, ಮನೆಯಲ್ಲೇ ಕೂತು ಆರಾಮಾಗಿ ಬಿಸಿ ಬಿಸಿ ಉಫ್ ಉಫ್ ಅಂತ ತಿನ್ಕೋಬೇಕು, ಅಷ್ಟು ರುಚಿ ಬರುತ್ತೆ. ಇದಕ್ಕೆ ಸೇವ್ ಹಾಕ್ಕೋಬೋದು. ಟೊಮೊಟೊ, ಕ್ಯಾರೆಟು ಸಣ್ಣಗೆ ಹಚ್ಕೋಬೇಕು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಒಂದು ಅದ್ರ ಮೇಲೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮೇಲೆ ಹಾಕ್ಕೊಳ್ಳಿ. ಎಷ್ಟೆಷ್ಟು ಬೇಕೋ ಹಾಕ್ಕೊಳ್ಳಿ ಬಿಸಿ ಬಿಸಿ. ಆಮೇಲೆ ಇನ್ನು ಸ್ವಲ್ಪ ಉಳಿದಿದ್ರೆ ಆಮೇಲೆ ಅದನ್ನೂ ಬಿಸಿ ಮಾಡಿಕೊಂಡು 2-2 ಸ್ಪೂನ್ ಹಾಕ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ನಾನು ಇದಕ್ಕೆ ನೋಡಿ ಆ ಥರ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಸೇವು ಎಷ್ಟು ಒಂದು ಇಡೀ ಬೇಕಾದರೂ ಹಾಕ್ಕೊಳ್ಳಿ, ಬೇಡ ಅಂದರೂ ಹಂಗೆ ತಿನ್ನಿ, ಹೆಂಗೆ ತಿಂದರೂ ರುಚಿ ಇರುತ್ತೆ ಇದು. ಇದು ಒಂದು ಇಡೀ ಹಾಕ್ಕೊಂಡ್ರೆ ಬಟಾಣಿ ಜೊತೆ ಆದಷ್ಟು ಆದಷ್ಟು ಬರ್ತಾಯಿರುತ್ತೆ, ಅದೂ ಸಖತ್ ರುಚಿ. ಬರೀ ಹಾಕ್ಕೊಳ್ದೆ ತಿಂದ್ರೂ ಈರುಳ್ಳಿ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ರುಚಿ. ಮಾಡ್ಕೊಂಡು ನೋಡಿ. ಮತ್ತು ನೋಡಿದವರು like, share, subscribe and follow ಕೂಡ ಮಾಡಿ.